ಸರ್, ಕಾವೇರಿ ಹಾಸ್ಪಿಟ್ಲು ಅಕ್ರಮ ಒಂದು ಕಟ್ಟಡ ಕಟ್ತಾ ಇದ್ದಾರೆ. ಅದಕ್ಕೆ ನಾನೊಬ್ಬ ನಗರಸಭಾ ಸದಸ್ಯಾಗಿ ಪ್ರಥಮವಾಗಲಿಂದನೂ ನೀವು ವೈಲೇಟ್ ಮಾಡಿ ಕಟ್ಟಡ ಲೈಸೆನ್ಸ್ ವೈಲೇಟ್ ಆಗಿದೆ, ಬಿಲ್ಡಿಂಗ್ ಲೈಸೆನ್ಸ್ ಸರಿಯಾಗಿ ತಗೊಂಡಿಲ್ಲ, ಎಲ್ಲ ಅಕ್ರಮವಾಗಿ ಕಟ್ಟಡ ಕಟ್ತಾ ಇದ್ದಾರೆ ಅಂತ ಪ್ರಥಮವಾಗಿ ಮೊದಲಿಂದನೂ ಕಂಪ್ಲೇಂಟ್ ಮಾಡ್ಕೊಂಡು ಬಂದಿದ್ವಿ. ನಮ್ಮ ವಿರೋಧಿಗಳಿರ್ತಾರಲ್ಲ, ಅವ್ರು ಸಪೋರ್ಟ್ ತಗೊಂಡು ನಮ್ಮ ನಗರಸಭಾ ಸದಸ್ಯರೇ ಕೆಲವರು ಅಕ್ರಮ ಕಟ್ಟಡ ಕಟ್ಟಕ್ಕೆ ಸಾಕಷ್ಟು ಅವ್ರಿಗೆ ಒತ್ತು ಕೊಟ್ಕೊಂಡು ಅಕ್ರಮ ಕಟ್ಟಡ ನಿರ್ಮಾಣ ಆಗಿದೆ. ಅಕ್ರಮ ಕಟ್ಟಡ ಕಟ್ತಾ ಇರೋ ವ್ಯಕ್ತಿ ಅವರು ನಮ್ಮ ವಿರುದ್ಧ ಕೋರ್ಟ್ಗೆ ಹೋಗಿದ್ದಾರೆ. ಇವತ್ತೇನಾದರೆ ಕೋರ್ಟು ಅವ್ರ ವಿರುದ್ಧನೇ ಅಡ್ವರ್ಸ್ ಆಗಿದೆ. ಹೈಕೋರ್ಟಲ್ಲಿ ಅದನ್ನು ಸರಿಪಡ್ಕೋಬೇಕು 4 ವಾರದಲ್ಲಿ.
ಇಡೀ 90% ಕುರುಬ ಸಮಾಜ ಸಿದ್ದರಾಮಯ್ಯನವ್ರ ಜೊತೆ ಇದೆ, ಮಂಜುನಾಥ್ ಅವ್ರ ಜೊತೆ ಇದೆ. ಒಂದಿಬ್ಬರು ಬಂದು ಆರೋಪ ಮಾಡಿದಾರಲ್ಲ, ಅವ್ರು ಯಾವತ್ತೂ ಕೂಡ ಮಂಜುನಾಥ್ ಸಿದ್ದರಾಮಯ್ಯನವ್ರಿಗೆ ವಿರೋಧ ಮಾಡಿದಂಥವ್ರು ಮಂಜುನಾಥ್ ಅವ್ರಿಗೆ ವಿರೋಧ ಮಾಡ್ತಾರೆ.
HP Manjunath ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ. ಇದು ಸರ್ಕಾರಿ ಆಸ್ತಿ, ಸರ್ಕಾರದ ಒತ್ತುವರಿ ಆಗಿದೆ ಅಂತ ನಮ್ಮ ನಗರಸಭಾ ಸದಸ್ಯರು ಹಾಗೂ RTI ಕಾರ್ಯಕರ್ತ ಒಬೇದುಲ್ಲಾ ಅನ್ನೋನು ಅರ್ಜಿ ಕೊಟ್ಟಿರೋದು. ಅವ್ರ ವಿರುದ್ಧ ಅವರು ಕೋರ್ಟ್ಗೆ ಹೋಗಿರೋದು. HP Manjunath ರಾಜಕೀಯ ವಿರೋಧಿಗಳಿದಾರಲ್ಲ, ಅವರು ನನಗೆ ಸಪೋರ್ಟ್ ಕೊಡ್ತಾರೆ ಅನ್ನೋ ದುರುದ್ದೇಶ ಇಟ್ಕೊಂಡು ಕಾವೇರಿ ಹಾಸ್ಪಿಟ್ಲ್ ಮಾಲೀಕರು ಈ ಥರ ಮಾಡಿ.
HP Manjunath ಅವ್ರ ವಿರುದ್ಧ ಏನೇ ಎತ್ಕಟ್ಟಿದ್ರು ಕುರುಬ ಸಮಾಜ HP Manjunath ಅವ್ರ ಪರ 100ಕ್ಕೆ 100 ಇದೆ. ಅದಕ್ಕೆ ಯಾವುದೇ ಆರೋಪ ಏನೇ ಮಾಡಿದ್ರು ಅದು ಅವ್ರ ಮೇಲೆ ಬಂದಿರತಕ್ಕಂಥ ಆರೋಪ ಶುದ್ಧ ಸುಳ್ಳು.
ಲೋಹಿತ್ ಅವನೊಂದು ಆಸ್ಪತ್ರೆ, ಕುರುಬರ ಆಸ್ಪತ್ರೆ ಅಲ್ಲ ಅದು. ಕುರುಬರ ಆಸ್ಪತ್ರೆ ಆದರೆ ನಮ್ಮ ಸಂಘಕ್ಕೋ ಅಥವಾ ಮಠಕ್ಕೋ ಬರ್ಕೊಡ್ಬೇಕಾಯ್ತದೆ. ಅದು ಲೋಹಿತ್ ಅನ್ನೋ ಒಂದು ಅದು ಆಸ್ಪತ್ರೆ ವರ್ಷ ಹೊತ್ತು ಕುರುಬರಿಗೂ ಆಸ್ಪತ್ರೆಗೂ ಸಂಬಂಧನೇ ಇಲ್ಲ. ಕುರುಬರದ ಹೆಸರು ಹೇಳ್ಕೊಂಡು ಅಕ್ರಮ ಮಾಡಕ್ಕೆ ಕೊಟ್ಟಿರೋರು ಮಾಲೀಕರು, ಕಾವೇರಿ ಆಸ್ಪತ್ರೆ ಮಾಲೀಕರು. ಸರ್, ಕಾವೇರಿ ಹಾಸ್ಪಿಟ್ಲು ಅಕ್ರಮ ಒಂದು ಕಟ್ಟಡ ಕಟ್ತಾ ಇದ್ದಾರೆ. ಅದಕ್ಕೆ ನಾನೊಬ್ಬ ನಗರಸಭಾ ಸದಸ್ಯಾಗಿ ಪ್ರಥಮವಾಗಲಿಂದನೂ ನೀವು ವೈಲೇಟ್ ಮಾಡಿ ಕಟ್ಟಡ ಲೈಸೆನ್ಸ್ ವೈಲೇಟ್ ಆಗಿದೆ, ಬಿಲ್ಡಿಂಗ್ ಲೈಸೆನ್ಸ್ ಸರಿಯಾಗಿ ತಗೊಂಡಿಲ್ಲ, ಎಲ್ಲ ಅಕ್ರಮವಾಗಿ ಕಟ್ಟಡ ಕಟ್ತಾ ಇದ್ದಾರೆ ಅಂತ ಪ್ರಥಮವಾಗಿ ಮೊದಲಿಂದನೂ ಕಂಪ್ಲೇಂಟ್ ಮಾಡ್ಕೊಂಡು ಬಂದಿದ್ವಿ. ಆದ್ರೂ ಸಹ ಇವರು ರಾಜಕೀಯ ಅದು ಇಲ್ಲಿ ರಾಜಕೀಯ ಬೆಳೆಸ್ಕೊಂಡು ನಮ್ಮ ವಿರೋಧಿಗಳಿರ್ತಾರಲ್ಲ, ಅವ್ರು ಸಪೋರ್ಟ್ ತಗೊಂಡು ನಮ್ಮ ನಗರಸಭಾ ಸದಸ್ಯರೇ ಕೆಲವರು ಅಕ್ರಮ ಕಟ್ಟಡ ಕಟ್ಟೋಕ್ಕೆ ಸಾಕಷ್ಟು ಅವ್ರಿಗೆ ಒತ್ತು ಕೊಟ್ಕೊಂಡು ಅಕ್ರಮ ಕಟ್ಟಡ ನಿರ್ಮಾಣ ಆಗಿದೆ. ನಾವು ಇದು ಇನ್ನೂ ಮಿತಿಮೀರಿ ಹೋರಾಟ ಮಾಡೋಕ್ಕೆ ಹೋದಾಗ ಏನಾಯಿತು, ಪಾರ್ಕೆಲ್ಲ ಒತ್ತುವರಿ ಮಾಡಿಬಿಟ್ಟಿದ್ದಾರೆ, ಪಾರ್ಕನ್ನೆಲ್ಲ ದುರುಪಯೋಗ ಆಗ್ತಿದೆ, ಸಾರ್ವಜನಿಕ ಪಾರ್ಕು ಅದು ನಮ್ಮ ನನಗೆ ಸರ್ಕಾರದ ಆಸ್ತಿ, ನಮ್ಮ ನಗರಸಭೆ ಆಸ್ತಿ. ಇದನ್ನೆಲ್ಲ ನಾವು ಕಂಪ್ಲೇಂಟ್ ಮಾಡುವಾಗ ಈಗ ಅವರು ನಮ್ಮ ವಿರುದ್ಧ ಕೋರ್ಟ್ಗೆ ಹೋಗಿದ್ದಾರೆ. ನಾವು ಹೈಕೋರ್ಟ್ಗೆ ನಮ್ಮ ನಗರಸಭಾ ಸದಸ್ಯರು ಮತ್ತು ನಗರಸಭೆ, KEB ಮತ್ತು ಟೌನ್ ಪ್ಲ್ಯಾನಿಂಗ್ ಅವ್ರ ವಿರುದ್ಧ ಇವರು ನನಗೆ ಕಿರುಕುಳ ಕೊಡ್ತಿದ್ದಾರೆ ಅಂತ ಅಕ್ರಮ ಕಟ್ಟಡ ಕಟ್ತಾ ಇರೋ ವ್ಯಕ್ತಿ ಅವರು ನಮ್ಮ ವಿರುದ್ಧ ಕೋರ್ಟ್ಗೆ ಹೋಗಿದ್ದಾರೆ. ಇವತ್ತೇನಾದರೆ ಕೋರ್ಟು ಅವ್ರ ವಿರುದ್ಧನೇ ಅಡ್ವರ್ಸ್ ಆಗಿದೆ. ಹೈಕೋರ್ಟಲ್ಲಿ ಅದನ್ನು ಸರಿಪಡ್ಕೋಬೇಕು 4 ವಾರದಲ್ಲಿ ಅಂತ. ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಇವಾಗ ನಮ್ಮ ನಗರಸಭೆಯಲ್ಲಿ ನಗರಸಭಾ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ. ಅವ್ರಿಗೆ 4 ವಾರ ಟೈಮ್ ಕೊಟ್ಟರು, ಇವರಿಗೆ 1 2 3 3 ನೋಟಿಸ್ ಕೊಟ್ಟಿದ್ದಾರೆ. ಅವ್ರು 3 ನೋಟಿಸ್ ಕೊಟ್ಟ ಮೇಲೆ ಅವರು ಕ್ರಮ ತಗೊಳ್ಳಿಲ್ಲ. ಕೊನೆಯದಾಗಿ 6ನೇ ತಾರೀಕು 7ನೇ ತಿಂಗಳಲ್ಲಿ 8ನೇ ತಿಂಗಳಲ್ಲಿ, 6ನೇ ತಾರೀಕು ಏನು ಮಾಡಿ 8ನೇ ತಿಂಗಳಲ್ಲಿ ಕಮಿಷನರು ಒಂದು ಇದನ್ನು ಹೊರಡಿಸಿದ್ದಾರೆ. 7 ದಿನ ಟೈಮ್ ಒಳಗಡೆ ನೀವು ಕ್ರಮ ತಗೊಳ್ಳದೇ ಇದ್ದರೆ ಸ್ಪೀಕಿಂಗ್ ಆರ್ಡ್ರ್ ಹಾಕ್ಕೊಟ್ಟಿದ್ದಾರೆ. ಅದು ಕ್ರಮ ತಗೊಳ್ಳದೇ ಇದ್ದರೆ ನಾವು ಹೈಕೋರ್ಟ್ ಪ್ರಕಾರ ತಗೋತೀವಿ ಅಂತ. ಅದಾದಮೇಲೆ ಇನ್ನೂ ಸಹ ಈಗ ಹಾಲಿ ಅಧ್ಯಕ್ಷರು ಅವರು ಮೊದಲಿಂದನೂ ಅವ್ರಿಗೆ ಅಕ್ರಮ ಕಟ್ಟಡ ಕಟ್ಟೋಕ್ಕೆ ಕ್ರಮ ತಗೊಂಡು ಈ ಹಾಲಿ ಅಧ್ಯಕ್ಷರು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ತುರ್ತು ಸಭೆ ಕರೆದು ಏನು ಅವ್ರಿಗೆ ಪೂರ್ಣ ಸಹಕಾರ, ಅಕ್ರಮಕ್ಕೆ ಪೂರ್ಣ ಸಹಕಾರ ಕೊಡೋಕ್ಕೆ HP Manjunath ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ. ಇದು ಸರ್ಕಾರಿ ಆಸ್ತಿ, ಸರ್ಕಾರದ ಒತ್ತುವರಿ ಆಗಿದೆ ಅಂತ ನಮ್ಮ ನಗರಸಭಾ ಸದಸ್ಯರು ಹಾಗೂ RTI ಕಾರ್ಯಕರ್ತ ಒಬೇದುಲ್ಲಾ ಅನ್ನೋನು ಅರ್ಜಿ ಕೊಟ್ಟಿರೋದು. ಅವ್ರ ವಿರುದ್ಧ ಅವರು ಕೋರ್ಟ್ಗೆ ಹೋಗಿರೋದು. HP ಮಂಜುನಾಥ್ಗೂ ಇದಕ್ಕೂ ಸಂಬಂಧನೇ ಇಲ್ಲ. ಇದು ರಾಜಕೀಯ HP ಮಂಜುನಾಥನ ಹೇಳಿದ್ರೆ ಅವರು HP Manjunath ರಾಜಕೀಯ ವಿರೋಧಿಗಳಿದಾರಲ್ಲ, ಅವರು ನಂಗೆ ಸಪೋರ್ಟ್ ಕೊಡ್ತಾರೆ ಅನ್ನೋ ದುರುದ್ದೇಶ ಇಟ್ಕೊಂಡು ಕಾವೇರಿ ಹಾಸ್ಪಿಟ್ಲ್ ಮಾಲೀಕರು ಈ ಥರ ಮಾಡ್ತಾರೆ. ಈಗ ಕುರುಬರ ಸಂಘ ತತ್ತಾರೆ, ಕುರುಬರಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಅದು ಕುರುಬರ ಆಸ್ತಿ ಅಲ್ಲ, ಅದು ಇವಂದು ಆಸ್ತಿ. ಯಾರ್ದು ಹೇಳಿ? ಲೋಹಿತ್ ಅವನ ಒಂದು ಆಸ್ಪತ್ರೆ, ಕುರುಬರ ಆಸ್ಪತ್ರೆ ಅಲ್ಲ ಅದು. ಕುರುಬರ ಆಸ್ಪತ್ರೆ ಆದರೆ ನಮ್ಮ ಸಂಘಕ್ಕೋ ಅಥವಾ ಮಠಕ್ಕೋ ಬರ್ಕೊಡ್ಬೇಕಾಯ್ತದೆ. ಅದು ಲೋಹಿತ್ ಅನ್ನೋ ಒಂದು ಅದು ಆಸ್ಪತ್ರೆ ವರ್ಷ ಹೊತ್ತು ಕುರುಬರಿಗೂ ಆಸ್ಪತ್ರೆಗೂ ಸಂಬಂಧನೇ ಇಲ್ಲ. ಕುರುಬ್ರದ್ದು ಹೆಸರು ಹೇಳ್ಕೊಂಡು ಅಕ್ರಮ ಮಾಡೋಕೆ ಕೊಟ್ಟಿರೋರು ಮಾಲೀಕರು, ಕಾವೇರಿ ಆಸ್ಪತ್ರೆ ಮಾಲೀಕರು.
ಸ್ವಾಮೇಗೌಡರು ಏನು ಹೇಳಿದ್ರು ಅದನ್ನು ಇಡೀ ಎಲ್ಲ ಸದಸ್ಯರು ಕೂಡ, ನಮ್ಮ ಸದಸ್ಯರು ವಕೀಲರಿಂದ ಇದೇ ಹೇಳಿದ್ದಾರೆ. ನಗರಸಭೆ ಆಸ್ತಿ ಉಳಿಸ್ಬೇಕಾಗಿರೋದು ನಗರಸಭಾ ಸದಸ್ಯರ ಕರ್ತವ್ಯ. ಅದರಿಂದ ಅವರು ಎಲ್ಲ ಕೂಡ ಈಗ ಏನು ಇದು ಮಾಡಬೇಕು ಅದನ್ನು ಹೇಳಿದ್ದಾರೆ. ಕುರುಬ ಸಮಾಜದ ಬಗ್ಗೆ ಬಂದಂಥ ಆರೋಪಕ್ಕೆ ನಾವು ಇವಾಗ ಬಂದು ಪತ್ರಿಕಾ ಮಾಧ್ಯಮ ಕೊಟ್ಟಿದ್ದೀವಿ ಅಷ್ಟೇ. ಇಡೀ 90% ಕುರುಬ ಸಮಾಜ ಸಿದ್ದರಾಮಯ್ಯನವ್ರ ಜೊತೆ ಇದೆ, ಮಂಜುನಾಥ್ ಅವ್ರ ಜೊತೆ ಇದೆ. ಒಂದಿಬ್ಬರು ಬಂದು ಆರೋಪ ಮಾಡಿದಾರಲ್ಲ, ಅವ್ರು ಯಾವತ್ತೂ ಕೂಡ ಮಂಜುನಾಥ್ ಸಿದ್ದರಾಮಯ್ಯನವ್ರಿಗೆ ವಿರೋಧ ಮಾಡ್ದಂಥವ್ರು ಮಂಜುನಾಥ್ ಅವ್ರಿಗೆ ವಿರೋಧ ಮಾಡಿದವರು. ಇವತ್ತು ಏನೇ ಮಾಡಿದ್ರು ಕುರುಬ ಸಮಾಜ ಗಟ್ಟಿಯಾಗಿ ಮಂಜುನಾಥ್ ಅವ್ರ ಪರ ಇದೆ. ಅದು ಯಾವತ್ತೂ ಕೂಡ ಅದು ಇದಾಗೋದಿಲ್ಲ. HP Manjunath ಅವ್ರ ವಿರುದ್ಧ ಏನೇ ಎತ್ಕಟ್ಟಿದ್ರು ಕುರುಬ ಸಮಾಜ HP Manjunath ಅವ್ರ ಪರ 100ಕ್ಕೆ 100 ಇದೆ. ಅದಕ್ಕೆ ಯಾವುದೇ ಆರೋಪ ಏನೇ ಮಾಡಿದ್ರು ಅದು ಅವ್ರ ಮೇಲೆ ಬಂದಿರತಕ್ಕಂಥ ಆರೋಪ ಶುದ್ಧ ಸುಳ್ಳು. ಅವರು ರಾಜಕೀಯ ಪ್ರೇರಿತ. ಈಗ ಅದೊಂದು ಕಾರ್ಯಕ್ರಮ ಮಾಡಿದಾಗ ಒಂದು ಸ್ಪೆಷಲ್ ಮೀಟಿಂಗಲ್ಲಿ ಹಾಲಿ ಈ ತಾಲೂಕಿನ ಶಾಸಕರು, ಹುಣಸೂರು ತಾಲೂಕು ಶಾಸಕರು ಆ ಒಂದು ಮೀಟಿಂಗು ಕೋರ್ಟು ಆರ್ಡ್ರು ಕೊಟ್ಟಿದ್ರು ಕೂಡ ಅದ್ರ ವಿರುದ್ಧವಾಗಿ ಒಂದು ಮೀಟಿಂಗ್ ಮಾಡಿಸ್ತಾರೆ ಅಂದರೆ ಆ ಕೋರ್ಟ್ಗಿಂತ ಅವರು ದೊಡ್ಡದು ಏನೋ ಒಂದು ಪಿತೂರಿ ಮಾಡ್ತಾ ಇದ್ದಾರೆ ಅಷ್ಟೇ. ಅವರು ಕೂಡ ಅವತ್ತು ಒಂದು ಮೀಟಿಂಗ್ ಮಾಡ್ಬೇಕಾದ್ರೆ ನಗರಸಭೆಯಲ್ಲಿ ಅವರು ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ದಾರೆ ಹೈಕೋರ್ಟ್ ವಿರುದ್ಧವಾಗಿ.
ಹೈಕೋರ್ಟ್ ವಿರುದ್ಧವಾಗಿ.
ಖಂಡಿತ ಶಾಸಕರು ಇವತ್ತಿನ ಅಧ್ಯಕ್ಷರ ನೇತೃತ್ವದಲ್ಲಿ, ಇವತ್ತೇ ನಗರಸಭಾ ಅಧ್ಯಕ್ಷ ಇದ್ದಾರೆ ಗಣೇಶ್ ಕುಮಾರಸ್ವಾಮಿ ಅಂತ, ಅವರನ್ನ ಜೊತೆಗೂಡಿ ಅವರು ಕೂಡ ಸಭೆಯಲ್ಲಿ ಭಾಗವಹಿಸ್ತಾರೆ ಶಾಸಕರು ಕೂಡ ಕೋರ್ಟ್ ಆದೇಶಕ್ಕೆ ವಿರುದ್ಧವಾಗಿ.
ಹೈಕೋರ್ಟ್ ನಾವು ಹೇಳಿದ್ದೀವಿ, ಮೀಟಿಂಗಲ್ಲಿ ಹೇಳಿದ್ದೀವಿ, ಹೈಕೋರ್ಟ್ ಏನು ನಿರ್ಣಯ ತಗೊಂಡಿದೆ ಅದ್ರ ಪರವಾಗಿರಬೇಕಾಗುತ್ತೆ, ನಾವು ತಪ್ಪಾಗುತ್ತೆ ತಪ್ಪಾಗುತ್ತೆ ಅಂತ ಸಾರಿ ಸಾರಿ ಹೇಳಿದ್ರು ಅವರು ಹೈಕೋರ್ಟ್ ಇದ್ರ ವಿರುದ್ಧವಾಗಿ ನಿರ್ಣಯ ಮಾಡಿಸ್ತಾರೆ. ಶಾಸಕರು ಸೇರಿದಂಗೆ ಮಾಡೋದು. ಅವರು ಕೈ ಎತ್ತಾರೆ, ಪೇಪರ್ಲೆಲ್ಲ ಬಂದಿರೋದು ನೋಡಿರ್ಬೇಕು ನೀವು. ಅವರು ಕೈ ಎತ್ತಿ ಕಾವೇರಿ ಹಾಸ್ಪಿಟ್ಲ್ ಪರ ನಾವು ಅದನ್ನು ಕಮಿಟಿ ಮಾಡ್ತಾಯಿದ್ದೀವಿ ಅಂತ.
ಅಲ್ಲಿ ಶಾಸಕರು ಕೈ ಎತ್ತಿದ್ದಾರೆ. ಅದು ಫೋಟೋ ಪೇಪರೆಲ್ಲ ಬಂದಿದೆ, ನನ್ನ ಹತ್ರ ವೀಡಿಯೋಸ್ ಎಲ್ಲ ಇದೆ. ಟೈಮ್ ಬಂದಾಗ ಅದನ್ನು ಎಲ್ಲ ಕೊಡ್ತೀವಿ.
ಇದ್ರನ್ನ ಕಾನೂನು ಮಾಹಿತಿ ಏನಾಗಬೇಕು ಅದು ಹಾಗೆ ಆಗ್ತದೆ. ಅದನ್ನು ನಾನೆಲ್ಲ ಯಾರೇ ಆದರೂ ಕೂಡ ಕಾನೂನಿಗೆ ತಲೆ ಬಾಗಲೇಬೇಕು. ಅದು ಒಂದು ಕಡೆ ಹೋರಾಟ ನಡೀತದೆ. ಅದರಲ್ಲೂ ಕೂಡ ಈಗ ಲೋಹಿತ್ ಏನಪ್ಪ ಅಂದರೆ ನಮ್ಮ ಕುರುಬ ಸಮಾಜದನ್ನ ಇಟ್ಕೊಂಡು ಅದನ್ನು ಇಟ್ಕೊಂಡು ಅವನಿಂದ ನಮ್ಮ ಸಮಾಜದವ್ರಿಗೆ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂಥೇಳಿ ಇಡೀ ಸಮಾಜನ ಒಡೆಯೋಕ್ಕೆ ಅವನ್ನ ಲೋಹಿತನೊಬ್ಬನ ಇಟ್ಕೊಂಡು ಇಡೀ ಹಳ್ಳಿಹಳ್ಳಿಲೆಲ್ಲ ಪ್ರಚಾರ ಮಾಡಿಕೊಂಡು ಈ ಥರ ಈಗ ಅಲ್ಪಸಂಖ್ಯಾತ ಇದ್ದಂಥವನು ಬಂದು 15 ವರ್ಷದಿಂದ ರಾಜಕಾರಣ ಮಾಡ್ತಾಯಿದ್ದಾನೆ. ನಮ್ಮ ಓಟ್ ಈ ಥರ ಅಪಪ್ರಚಾರ ಮಾಡಿ ಅವ್ರನ್ನ ನಮ್ಮ ಸಮಾಜನ ತಾಲೂಕಲ್ಲಿ ಲೋಹಿತ್ ಅವರು ಒಡೆಯೋ ಕೆಲಸನ ಮಾಡ್ತಾಯಿದ್ದಾರೆ. ಹಳ್ಳಹಳ್ಳಿಗೆಲ್ಲ ಹೋಗಿ ನೋಡಿ ನಮ್ಗೆ ತೊಂದರೆ ಕೊಡ್ತಾಯಿದ್ದಾರೆ ಅಂತ. ಇದನ್ನ ನೋಡಿದ್ರೆ ಕಾನೂನು ಪ್ರಕಾರ ಏನಾಗಬೇಕೋ ಆ ಥರದಲ್ಲಿ ಏನು ಕೋರ್ಟ್ಗೆ ಯಾರು ನ್ಯಾಯಾಧೀಶರ ಮುಂದೆ ದೊಡ್ಡವರಲ್ಲ, ಆ ಥರ ಫಲಾಪಣೆ ಮಾಡ್ಕೊಳ್ಬೇಕು. ಸುಮ್ಮನೆ ಅವ್ರಿಗೆ ಸತ್ಯಕ್ಕೆ ದೂರನ್ನ ಅವ್ರ ಮೇಲೆ ಎಳ್ಕೊಂಡು ಅವ್ರನ್ನ ನೆವೆ ಎಳ್ಕೊಂಡು ಮಂಜುನಾಥ್ ಅವ್ರನ್ನ ಇದನ್ನು ಮಾಡಿಕೊಂಡು ಸಮಾಜನ ಒಡೆಯುತ್ತಾ ಇದ್ದಾರೆ. ನಮ್ಮ ಸಮಾಜಕ್ಕೆ ಹಿಂಗೆ ತೊಂದರೆ ಕೊಡ್ತಾಯಿದ್ದಂತೆ, ಮಾಜಿ ಶಾಸಕರೇ ತೊಂದರೆ ಕೊಡ್ತಾರೆ ಅಂತೇಳಿ ಇದನ್ನ ನೆಪ ಇಟ್ಕೊಂಡು ಇದನ್ನ ನೆಪದಲ್ಲಿ ಈ ಥರ ಜನಗಳ ಹಳ್ಳಹಳ್ಳಿಲಿ ಹೋಗಿ ಇವರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.